ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ renukaswamy ಪ್ರಾಣ ಭಿಕ್ಷೆ ಕೇಳುವಂತಹ ಫೋಟೋ ಕೂಡ ಇದೆ. ಪರಿಪರಿಯಾಗಿ ಬೇಡ್ಕೊಳ್ತಾ ಇರುವಂತಹ ಫೋಟೋ ಅದು ಕೂಡ ಸಿಕ್ತು. ಪ್ರತ್ಯಕ್ಷದರ್ಶಿ ಪುನೀತ್ ಹೇಳಿಕೆ ಕೂಡ ದಾಖಲು, ಅದು ಕೂಡ ವಿಳಂಬವಾಗಿಲ್ಲ, ಅದನ್ನು ಕೂಡ ಆನ್ ಟೈಮಲ್ಲಿ ದಾಖಲು ಮಾಡಿದ್ದಾರೆ. ಪುನೀತ್ ಅವರ ಸ್ವ ಇಚ್ಛಾ ಹೇಳಿಕೆ ಏನಿದೆ ಅದನ್ನು ಕೂಡ S P P Prasannakumar ಓದಿದ್ದಾರೆ. ಪಟ್ಟಣಗೆರೆ ಶೆಡ್ನಲ್ಲಿ ದರ್ಶನ್ ಇದ್ದ ಬಗ್ಗೆ ಸಾಕ್ಷಿ ಕೂಡ ಇದೆ. ದರ್ಶನ್ ಅವರು ಅಲ್ಲಿದ್ರು ಅಂತ ಸಾಕ್ಷಿ ಇದೆ. renukaswamy ಇದ್ದ ಸಂದರ್ಭದಲ್ಲಿ ಎಲ್ಲರೂ ಕೂಡ ಇರುವ ಬಗ್ಗೆ ಸಾಕ್ಷ್ಯಾಧಾರಗಳು ಲಭ್ಯವಾಗಿದೆ. ಎ ಒನ್ ಎ ಟು ಇತರೆ ಆರೋಪಿಗಳು ಜೊತೆಗೆ ಇರುವಂತಹ ಸಾಕ್ಷ್ಯಾಧಾರಗಳಿದೆ. ಅಂದ್ರೆ pavitra gowda, ದರ್ಶನ್ ಇಬ್ಬರೂ ಕೂಡ ಆ ಒಂದು ಸ್ಥಳದಲ್ಲಿ ಇದ್ರು. ಪಟ್ಟಣಗೆರೆ ಶೆಡ್ ಇದೆ ಅಲ್ವೇ, ಆ ಪಟ್ಟಣಗೆರೆ ಶೆಡ್ನಲ್ಲಿ ಏನು ಹತ್ಯೆ ಆಯಿತು, ಪಟ್ಟಣಗೆರೆ ಶೆಡ್ನಲ್ಲಿ ದರ್ಶನ್ ಮತ್ತು pavitra gowda ಇಬ್ಬರೂ ಇದ್ರು ಅನ್ನುವಂತಹ ಒಂದು ಹೇಳಿಕೆಗಳು, ಸಾಕ್ಷ್ಯಾಧಾರಗಳಿದ್ದಾವೆ. ಯಾರು ಯಾವ ಪುನೀತ್ ಇವ್ರ ಜೊತೆಗೆ ಇದ್ರಲ್ವಾ, ಆ ಪುನೀತ್ ಅವರು ಸ್ವ ಇಚ್ಛಾ ಹೇಳಿಕೆ ಕೊಟ್ಟಿದ್ದಾರೆ. ಸ್ವ ಇಚ್ಛಾ ಹೇಳಿಕೆ ಇದೆಯಲ್ಲ, ಆ ಸ್ವ ಇಚ್ಛಾ ಹೇಳಿಕೆಯನ್ನು ಕೂಡ ದಾಖಲು ಮಾಡಿದ್ದಾರೆ. ಇನ್ನು ವಿಳಂಬ ಆಗುತ್ತೆ ಕೆಲವೊಂದು ಆ ವಿಚಾರಣೆಯಲ್ಲಿ, ಯಾಕಂದ್ರೆ ಏನೋ ಅವ್ರನ್ನ ಬೆದರಿಸಿದ್ರು, ಹೆದರ್ಸಿದ್ರು ಅಥವಾ ಒತ್ತಡ ಹಾಕಿದ್ರು, ಏನೋ ಬೆದರಿಸಿ ಹೆದರ್ಸಿ ಅವರಿಂದ ಒಂದು ಹೇಳಿಕೆ ಪಡ್ಕೊಂಡ್ರು ಅನ್ನೋ ಹಾಗೂ ಇಲ್ಲ. ಆನ್ ಟೈಮಲ್ಲಿ ಆನ್ ಟೈಮಲ್ಲಿ ಸಮಯದ ಒಳಗಾಗಿ ಏನು ಪುನೀತ್ ಅನ್ನುವಂತಹ ಒಬ್ಬ ಆರೋಪಿ ಇದ್ದಾನೆ, ಪ್ರತ್ಯಕ್ಷದರ್ಶಿ ಇದ್ದಾನೆ, ಅವರ ಹೇಳಿಕೆಯನ್ನು ಪಡೆದುಕೊಂಡಿದ್ದಾರೆ. ಅದರಲ್ಲಿ ಯಾವುದೇ ಒಂದು ವಿಳಂಬ ಆಗಿಲ್ಲ. ಪುನೀತ್ ಅವರ ಸ್ವ ಇಚ್ಛಾ ಹೇಳಿಕೆಯನ್ನು ಕೂಡ S P P Prasannakumar ಅವರು ಓದಿದ್ದಾರೆ. ಇವರೇನು ಹೇಳ್ತಾ ಇದ್ದಾರಲ್ವೇ, ಸಾಕ್ಷ್ಯಾಧಾರಗಳನ್ನು ಹುಟ್ಟಾಕಿದ್ರು, ಸಾಕ್ಷ್ಯಾಧಾರಗಳನ್ನು ಪ್ಲಾಂಟೆಡ್ ಮಾಡಿದ್ರು, ಹೇಳಿಕೆಗಳನ್ನು ಪ್ಲಾಂಟೆಡ್ ಮಾಡಿದ್ರು, ಈ ರೀತಿಯಾಗಿ ಹೇಳುವಂಥದ್ದು ಇದೆಯಲ್ಲ ಸ್ವಾಮಿ, ಇದು ತಪ್ಪು. ಈ ರೀತಿಯಾಗಿ ಏನೋ ದರ್ಶನ್ ಅವರ ಪರ ವಕೀಲರೇನು ಹೇಳ್ತಾ ಇದ್ದಾರೆ ಅದು ತಪ್ಪು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಮತ್ತು pavitra gowda ಇಬ್ಬರೂ ಕೂಡ ಆ ಸ್ಥಳದಲ್ಲಿ ಇದ್ರು, ಪಟ್ಟಣಗೆರೆ ಶೆಡ್ನಲ್ಲಿ ಇದ್ರು ಅನ್ನೋದಕ್ಕೆ ಸಾಕ್ಷ್ಯಾಧಾರಗಳು ಲಭ್ಯವಾಗಿದ್ದಾವೆ. ಸ್ವ ಇಚ್ಛಾ ಹೇಳಿಕೆಗಳಿದೆ ಅಂತ. ಆ ಸ್ವ ಇಚ್ಛಾ ಹೇಳಿಕೆ ಏನಿತ್ತಲ್ಲ ಪುನೀತ್ ಅವರು ಕೊಟ್ಟಿರುವಂಥದ್ದು, ಆ ಒಂದು ಸ್ವ ಇಚ್ಛಾ ಹೇಳಿಕೆಯನ್ನೂ ಕೂಡ ಓದುವಂತಹ ಕೆಲಸವನ್ನ S P P Prasannakumar ಅವರು ಮಾಡ್ತಾ ಇದ್ದಾರೆ. ಹಾಗಾದ್ರೆ ಇದೆಲ್ಲ ಪ್ಲಾಂಟೆಡ್ಡಾ? ಯಾವುದು ಕೂಡ ಪ್ಲಾಂಟೆಡ್ ಅಲ್ಲ ಸ್ವಾಮಿ, ಎಲ್ಲರೂ ಕೂಡ ಅಲ್ಲಿ ಕೆಲಸ ಮಾಡ್ತಾ ಇರುವಂತವ್ರೆ ಅಂತವ್ರೆ. ಇನ್ನು ದರ್ಶನ್ ಅವರು ಇದ್ರು ಅಲ್ಲಿ ಆ ಜಾಗದಲ್ಲಿ ಅಂತ ಸಾಕ್ಷ್ಯಾಧಾರಗಳು ಕೂಡ ಲಭ್ಯವಾಗಿದ್ದಾವೆ. ಫುಟ್ ಪ್ರಿಂಟ್ ಆಗಿರಬಹುದು, ಕೆಲವು ಫಿಂಗರ್ ಪ್ರಿಂಟ್ಗಳನ್ನು ಕಲೆ ಹಾಕುವಂತಹ ಕೆಲಸವನ್ನ ಮಾಡಿದ್ರು. ದರ್ಶನ್ ಅವರ ಬಟ್ಟೆ ಮೇಲೆ ರಕ್ತದ ಕಲೆ ಇದೆ ಅನ್ನುವಂಥದ್ದಕ್ಕೆ ಸಂಬಂಧಪಟ್ಟಂತೆ ಲೂಮಿನಾರ್ ಟೆಸ್ಟ್ ಮಾಡಿಸುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡಿದ್ರು. ಇನ್ನು pavitra gowda ಅವರ ಚಪ್ಪಲಿ ಮೇಲೂ ಕೂಡ ರಕ್ತದ ಕಲೆಗಳು ಇತ್ತು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲೂಮಿನಾರ್ ಟೆಸ್ಟ್ ಅನ್ನ ಮಾಡಿಸಿ ಅದನ್ನೂ ಕೂಡ ಖಚಿತಪಡಿಸುವಂತಹ ಕೆಲಸವನ್ನು ಅಧಿಕಾರಿಗಳು ಮಾಡಿದ್ರು. ಹಾಗಾದ್ರೆ ಪ್ಲಾಂಟೆಡ್ ಅಂತ ಹೇಗೆ ಹೇಳ್ತಾರೆ? ಸಾಕ್ಷ್ಯಾಧಾರಗಳನ್ನ ಕ್ರಿಯೇಟ್ ಮಾಡಿದ್ರು ಅಂತ ಹೇಗೆ ಹೇಳ್ತಾರೆ? ಇವರಿಬ್ಬರೂ ಕೂಡ ಆ ಸ್ಥಳದಲ್ಲಿ ಇದ್ರು. ಇದೇ ಕಾರಣಕ್ಕೆ ಇಬ್ಬರೂ ಕೂಡ ಪ್ರಬಲರಾಗಿದ್ದಾರೆ.
ಇಬ್ಬರೂ ಕೂಡ ಆ ಸಮಾಜದಲ್ಲಿ ಗುರುತಿಸ್ಕೊಂಡವರಿದ್ದಾರೆ, ಸಾಕಷ್ಟು ಪ್ರಬಲರಾಗಿದ್ದಾರೆ. ಹೀಗಾಗಿ ಇಬ್ಬರಿಗೂ ಕೂಡ ಯಾವುದೇ ಕಾರಣಕ್ಕೂ ಜಾಮೀನು ಕೊಡಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಈಗ S P P Prasanna Kumar ಅವರು ಪ್ರಬಲವಾಗಿ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಇನ್ನು ಕಳೆದ ಬಾರಿ ನಾವು ನೋಡಿದಾಗ ಆಗಲೇ ಹೇಳ್ತಾ ಇದ್ದೆ ನಾನು, ದರ್ಶನ್ ಅವರ ಪರ ವಕೀಲರು ನೇರವಾಗಿ ಅಧಿಕಾರಿಗಳ ಮೇಲೆ ಪ್ರಶ್ನೆ ಮಾಡಿದ್ರು. ಯಾರ್ಯಾರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡ್ತಾ ಇದ್ರು ಅದೇ ಅಧಿಕಾರಿಗಳ ಮೇಲೆ ಪ್ರಶ್ನೆ ಮಾಡುವಂತಹ ಕೆಲಸಕ್ಕೆ ಮುಂದಾದ್ರು. ದರ್ಶನ್ ಅವರ ಪರ ವಕೀಲರು ಪ್ರಮುಖವಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಏನಿದೆ, ಆ ಚಾರ್ಜ್ ಶೀಟ್ನಲ್ಲಿ ಏನು ಉಲ್ಲೇಖ ಆಗಿತ್ತು ಅದೇ ವಿಷಯಗಳನ್ನು ಹಿಡಿದುಕೊಂಡು ಅಧಿಕಾರಿಗಳು ಸರಿಯಾಗಿ ತನಿಖೆ ಮಾಡಿಲ್ಲ. ಕೆಲವು ಸಾಕ್ಷ್ಯಾಧಾರಗಳೇನಿದೆ ಆ ಸಾಕ್ಷ್ಯಾಧಾರಗಳನ್ನು ನೋಡಿದ್ರೆ ಹಾಸ್ಯಾಸ್ಪದ ಅನ್ಸುತ್ತೆ. ಯಾವ ರೀತಿಯಾಗಿ ಇವರು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ ಅಂತಂದ್ರೆ, ಮೇ ತಿಂಗಳಿನಿಂದ ದರ್ಶನ್ ಅವರು ಹಣ ಸಂಗ್ರಹಣೆ ಮಾಡಿ ಇಡ್ತಾ ಇದ್ರಂತೆ. ಆ ನಲವತ್ತೈದು ಲಕ್ಷ ಏನೋ ಸಮಥಿಂಗ್ ಹಣ ಸಿಕ್ತಿತ್ತು ಸಿಕ್ಕಿತ್ತಲ್ವಾ, ಆ ಹಣ ಏನಿದೆ ಅದನ್ನ ಮೇ ತಿಂಗಳಿಂದಾನೇ ಅವರು ಕಲೆಕ್ಟ್ ಮಾಡ್ಕೊಂಡು ಇಟ್ ಇಟ್ಕೊಳ್ತಾ ಇದ್ರು. ಹಾಗಾದ್ರೆ renukaswamy ಅನ್ನೋ ವ್ಯಕ್ತಿ ಏನಿದ್ದಾನೆ ಈತನ ಬಗ್ಗೆ ದರ್ಶನ್ ಅವ್ರಿಗೆ ಏನು ಮೊದಲೇ ಕನಸು ಬಿದ್ದುಬಿಟ್ಟಿತ್ತಾ, ಮೊದಲೇ ಗೊತ್ತಾಗ್ಬಿಟ್ಟಿತ್ತಾ? ಕನಸು ಬಿದ್ದಿದ್ದಕ್ಕೆ ದರ್ಶನ್ ಅವರು ಹಣ ಸಂಗ್ರಹಣೆ ಮಾಡ್ತಾ ಇದ್ರಾ? ಇದೆಲ್ಲವೂ ಕೂಡ ಹಾಸ್ಯಾಸ್ಪದ. ಈ ಒಂದು ಚಾರ್ಜ್ ಶೀಟ್ನಲ್ಲಿ ಕೆಲವು ವಿಷಯಗಳನ್ನು ತಿರುಚುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡಿದ್ದಾರೆ, ಹೇಳಿಕೆಗಳನ್ನ ತಿರುಚುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡಿದ್ದಾರೆ. ಇನ್ನು ಈ ಪ್ರಕರಣದಲ್ಲಿ ದರ್ಶನ್ ಅವರನ್ನ arrest ಮಾಡುವಂತಹ ವಿಚಾರ ಆಗಿರಬಹುದು, pavitra gowda ಬಂಧನ ಆಗಿರಬಹುದು, ಅದರಲ್ಲಿ ಯಾವ ಪ್ರೊಸೀಜರ್ಗಳನ್ನ ಫಾಲೋ ಮಾಡಬೇಕಾಗಿತ್ತು ಅದನ್ನು ಕೂಡ ಸರಿಯಾಗಿ ಫಾಲೋ ಮಾಡಿಲ್ಲ ಅನ್ನುವಂತಹ ಒಂದು ವಾದವನ್ನ ಮಂಡನೆ ಮಾಡಿದ್ರು. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕ್ಷ್ಯಾಧಾರಗಳು ದರ್ಶನ್ ಅವರು ಆ ಜಾಗದಲ್ಲಿ ಇದ್ರು ಅನ್ನೋದಕ್ಕೆ ಪುಷ್ಟೀಕರಿಸೋದಕ್ಕೆ ಈವರೆಗೂ ಕೂಡ ಪುಷ್ಟೀಕರಣ ಆಗಿಲ್ಲ. ಈ ಸಾಕಷ್ಟು ವಿಚಾರಗಳನ್ನು ಪ್ರಚುರಪಡಿಸುವಂತಹ ಕೆಲಸವನ್ನು ಕೂಡ ಮಾಡಿದ್ರು. ಆದರೆ ಈಗ S P P Prasanna Kumar ಅವರ ಒಂದು ಪ್ರಬಲ ವಾದ ಏನು ಸಾಕ್ಷ್ಯಾಧಾರಗಳಿತ್ತು, ಆ ಸಾಕ್ಷ್ಯಾಧಾರಗಳನ್ನು ಈಗ ಮಾನ್ಯ ನ್ಯಾಯಮೂರ್ತಿಗಳ ಮುಂದೆ ಇಡುವಂತಹ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಸಾಕ್ಷ್ಯಾಧಾರಗಳನ್ನು ತಿರುಚುವಂತಹ ಕೆಲಸವನ್ನ ಮಾಡಿದ್ರು ಅಂತ ಏನು ಹೇಳಿದ್ರಲ್ವೇ, ಹಾಗಾದ್ರೆ ಈ ಸಾಕ್ಷ್ಯಾಧಾರಗಳೇನಿತ್ತು ಅಂದ್ರೆ ಚಾರ್ಜ್ ಶೀಟ್ನಲ್ಲಿ ದಾಖಲಾಗಿರುವಂತಹ ಸಾಕ್ಷಿಗಳ ಹೇಳಿಕೆ ಇದೆಯಲ್ಲ, ಈ ಹೇಳಿಕೆಗಳನ್ನು ಕೊಟ್ಟಿರೋರು ಯಾರೂ ಕೂಡ ಏನೋ ಎಲ್ಲಿಂದನೋ ನಿನ್ನೆ ಮೊನ್ನೆಯಿಂದ ಕರ್ಕೊಂಬಂದು ಅವರಿಂದ ಹೇಳಿಕೆ ಪಡ್ಕೊಂಡು ಕೊಟ್ಟಿರುವಂತಹ ಹೇಳಿಕೆಗಳಲ್ಲ. ಇವ್ರು ಕೆಲಸ ಮಾಡ್ತಾ ಇರುವಂಥವ್ರು, ಅಲ್ಲಿ ಕೆಲಸ ಮಾಡ್ತಾ ಇರುವಂತಹ ಸೆಕ್ಯೂರಿಟಿ ಗಾರ್ಡು, ಮತ್ತೋರ್ವ ಮಗದೋರ್ವ ಇವ್ರು ಯಾರಿದಾರಲ್ಲ, ಇವ್ರು ಯಾರೂ ಕೂಡ ಪ್ಲಾಂಟೆಡ್ಡು ಅಂದರೆ ಕ್ರಿಯೇಟೆಡ್ಡು, ಯಾರನ್ನೋ ಒಬ್ಬರನ್ನ ಕರೆಸ್ಕೊಂಡು ಬಂದು ಆ ಹೇಳಪ್ಪ ನೀನು ಸಾಕ್ಷಿ ಅಂತ ಹೇಳಿಸಿರುವಂತಹ ಸಾಕ್ಷ್ಯಾಧಾರಗಳಲ್ಲ. ಇವರೇನು ಆ ಎಣ್ಣೆ ತೆಗೆದುಕೊಳ್ಳೋಕೆ ಹೋಗಿದ್ರಲ್ವಾ, ಆ ಸಂದರ್ಭದಲ್ಲೂ ಕೂಡ ಸಿ ಸಿ ಟಿ ವಿ ಫೂಟೇಜಲ್ಲಿ ಎಲ್ಲವೂ ಕೂಡ ದಾಖಲಾಗಿದೆ. ಯಾವ ವ್ಯಕ್ತಿಗಳು ಈ ಒಂದು ಪ್ರಕರಣದಲ್ಲಿ ನೇರವಾಗಿ ಭಾಗಿಯಾಗಿದ್ದಾರೆ ಅವರು renukaswamy ಯನ್ನ ಕರೆದುಕೊಂಡು ಹೋಗಿ ಈ ಒಂದು ಲಿಕ್ವಿಯರ್ ತೆಗೆದುಕೊಳ್ಳುವಂತಹ ಕೆಲಸವನ್ನ ಮಾಡಿದ್ರು, ಎಣ್ಣೆ ತಗೊಳಕ್ಕಂತ ಹೋಗಿದ್ರು. ಅದಕ್ಕೂ ಸಂಬಂಧಪಟ್ಟಂತೆ ಎಸ್ ಪಿ ಪಿ ಆಗಿರುವಂತಹ ಪ್ರಸನ್ನಕುಮಾರ್ ಅವರು ಉಲ್ಲೇಖ ಮಾಡಿದ್ದಾರೆ. ಇನ್ನು ಇದರ ಜೊತೆಗೆ ಯಾರ್ಯಾರು ಹೇಳಿಕೆಗಳನ್ನು ಕೊಟ್ಟಿದ್ದಾರಲ್ವೇ, ಪುನೀತ್ ಅವರು ಸ್ವಇಚ್ಛಾ ಹೇಳಿಕೆ ಕೊಟ್ಟಿದ್ರು. ಆ ಒಂದು ಸ್ವಇಚ್ಛಾ ಹೇಳಿಕೆಯನ್ನು ಕೂಡ ಓದುವಂತಹ ಕೆಲಸವನ್ನ ಇಲ್ಲಿ S P P Prasannakumar ಅವರು ಮಾಡಿದ್ದಾರೆ. ಸ್ವಇಚ್ಛಾ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅನೇಕರು. ಇನ್ನು ದರ್ಶನ್ ಹಾಗೂ pavitra gowda ಇಬ್ಬರೂ ಕೂಡ ಆ ಜಾಗದಲ್ಲಿ ಇದ್ರು ಅನ್ನುವಂಥದ್ದಕ್ಕೆ ಸಾಕ್ಷ್ಯಗಳಿದಾವೆ, ಪ್ರಬಲವಾಗಿರುವಂತಹ ಸಾಕ್ಷ್ಯಾಧಾರಗಳಿದಾವೆ. ಹೀಗಾಗಿ ಪ್ಲಾಂಟೆಡ್ ಅನ್ನುವಂತಹ ಒಂದು ವಿಚಾರ ಏನಿದೆಯಲ್ಲ ಅದು ತಪ್ಪು, ಆ ರೀತಿಯಾಗಿ ಹೇಳುವಂಥದ್ದು ಇದೆಯಲ್ಲ ಅದು ಸರಿಯಲ್ಲ ಅಂತ ಒಂದು ವಾದ ವಾದವನ್ನ ಮಂಡನೆ ಮಾಡಿದ್ದಾರೆ. ಇನ್ನು ಅದೇ ರೀತಿ ಪಟ್ಟಣಗೆರೆ ಶೆಡ್ನಲ್ಲಿ ದರ್ಶನ್ ಅವರು ಇದ್ರು, ದರ್ಶನ್ ಅವರು ಅಲ್ಲಿ ಪ್ರೆಸೆಂಟ್ ಇದ್ರು ಅನ್ನುವಂಥದ್ದಕ್ಕೆ ಸಾಕ್ಷಿಗಳು ಸಿಕ್ಕಿದಾವೆ. renukaswamy ಇದ್ದ ಸಂದರ್ಭದಲ್ಲಿ ಎಲ್ಲರೂ ಇರುವಂತಹ ಬಗ್ಗೆ, ಅಂದ್ರೆ ಎಲ್ಲ ಆರೋಪಿಗಳು ಇದ್ರು ಅನ್ನೋದಕ್ಕೆ ಸಾಕ್ಷ್ಯಾಧಾರಗಳು ಸಿಕ್ಕಿದಾವೆ. ಎ ಒನ್ ಆರೋಪಿ ದರ್ಶನ್, ಎ ಟು ಆರೋಪಿ ಪವಿತ್ರ ಗೌಡ್, ಎ ಟು ಆರೋಪಿ ದರ್ಶನ್, ಎ ಒನ್ ಆರೋಪಿ pavitra gowda, ಇನ್ನಿತರ ಆರೋಪಿಗಳು ಇದ್ರು ಅನ್ನುವಂಥದ್ದಕ್ಕೆ ಸಾಕ್ಷ್ಯಾಧಾರಗಳಿದ್ದಾವೆ. ಇನ್ನು ಮಿಕ್ಕವರೇನಿದಾರಲ್ವೇ, ಮಿಕ್ಕ ಆರೋಪಿ ಏನು ವ್ಯಕ್ತಿಗಳಿದ್ದಾರೆ ಅವರೂ ಕೂಡ ಅಲ್ಲಿದ್ರು ಅನ್ನೋದಕ್ಕೆ ಸಾಕ್ಷ್ಯಾಧಾರಗಳಲ್ಲಿ ಎಲ್ಲವೂ ಕೂಡ ಉಲ್ಲೇಖ ಆಗ್ತಾ ಇದೆ. ಇನ್ನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎರಡು ಫೋಟೋಗಳು ರಿಕವರಿ ಆಗಿತ್ತು. ಒಂದು ಫೋಟೋದಲ್ಲಿ ಪರಿಪರಿಯಾಗಿ ಪರಿತಪಿಸ್ತಾ ಇದ್ದ renukaswamy, ಬೇಡ್ಕೊಳ್ತಾ ಇದ್ದ, ದಯವಿಟ್ಟು ನನ್ನ ಬಿಟ್ಬಿಡಿ, ಜೀವಂತವಾಗಿ ಬಿಟ್ಬಿಡಿ ನನ್ನ, ನಂದು ತಪ್ಪಾಗಿದೆ ಅಂತ ಆತ ಬೇಡ್ಕೊಳ್ತಾ ಇದ್ದ. ಆತ ಪರಿಪರಿಯಾಗಿ ಬೇಡ್ಕೊಳ್ತಾ ಇರುವಂತಹ ಒಂದು ದೈನ್ಯ ಪರಿಸ್ಥಿತಿಯ ಫೋಟೋ ಅದು ಕೂಡ ರೆಕಾರ್ಡ್ ಆಗಿದೆ. renukaswamy ಪ್ರಾಣ ಭಿಕ್ಷೆಯನ್ನ ಕೇಳ್ತಾ ಇದ್ದ, ಆದರೂ ಕೂಡ ಇವರ ಹೃದಯ ಕರಗಲೇ ಇಲ್ಲ, ಅವ ಇವರ ಹೃದಯ ಕರಗಲೇ ಇಲ್ಲ. ರೇಣುಕಾಸ್ವಾಮಿಯನ್ನ ಕೊಂದು ಹಾಕಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಫೋಟೋಗಳು ಸಿಕ್ಕಿದಾವೆ. renukaswamy ಅಂಗಾತವಾಗಿ ಬಿದ್ದಿರುವಂತಹ ಒಂದು ಫೋಟೋ ಅದು ಕೂಡ ಸಿಕ್ಕಿದೆ. ಇನ್ನು ಪಟ್ಟಣಗೆರೆ ಶೆಡ್ನಲ್ಲಿ ಆ ಫೋಟೋ ತೆಗಿತಾ ಇರಬೇಕಾದ್ರೆ ಅದರ ಹಿಂದೆ ಇದ್ದಂತಹ ಒಂದು ಲಾರಿ ಇತ್ತಲ್ವಾ, ಆ ಲಾರಿಯ ಮಾಲೀಕ ಏನಿದ್ದಾನೆ ಆತ ಕೂಡ ಸಿಕ್ಕಿದ್ದಾನೆ ಅಂತ S P P Prasannakumar ತಮ್ಮ ವಾದ ಮಂಡನೆ ಮಾಡಿದ್ದಾರೆ.